ಸಾಹಿತ್ಯಕ್ಕೆ ಕಿರೀಟ ರೂಪವಾಗಿ ನಮ್ಮ ಮಕ್ಕಳು ಏನು ಶಾಲೆಯಲ್ಲಿ, ಕಾಲೇಜಿನಲ್ಲಿ ತಮ್ಮ ಉತ್ತಮವಾದ ಪ್ರತಿಭೆಯಿಂದ ಅದನ್ನು ಸಾಧನೆ ಮಾಡಿರ್ತಾರೆ. ಅಂತ ಸಾಧನೆಯನ್ನು ತೋರಿಸುವಂಥ ಕಾರ್ಯವನ್ನು ಸಹ ಇವತ್ತು ಅವರು ಮಾಡ್ತಾ ಇದ್ದಾರೆ. ಸಾಹಿತ್ಯ ಸಮ್ಮೇಳನಗಳನ್ನು ಮಾಡುವುದರ ಮೂಲಕ ಸಾಹಿತ್ಯದ ಕಂಪನ್ನು ಪಸರಿಸುವಂಥ ಒಂದು ಕಾರ್ಯ ಮಾಡುವುದರ ಜೊತೆಗೆ ಈ ಶಿಕ್ಷಣ ಕ್ಷೇತ್ರದಲ್ಲೂ ಸಹ ಈ ರೀತಿ ಕಾರ್ಯವನ್ನು ಮಾಡುವಂಥ ಕೆಲಸ ಅವರ ಕಡೆಯಿಂದ ಮಾಡ್ತಾ ಇದ್ದಾರೆ. ಬಹುಶಃ ಅವರ ಮತ್ತು ನಮ್ಮ ಸಮಾಜದ ಕರ್ತವ್ಯ ಪ್ರತಿಭಾವಂತ ಮಕ್ಕಳನ್ನ ಸಮಾಜಕ್ಕೆ ತೋರಿಸುವಂಥ ಕೆಲಸ ಮಾಡುವಂಥ ದಿಕ್ಕಿನಲ್ಲಿ ಈ ರೀತಿಯ ಕಾರ್ಯಕ್ರಮಗಳು ಬಹಳಷ್ಟು ಸಾರ್ಥಕ. ನನ್ನ ತಂದೆಯವರಾದಂಥ ಶ್ರೀ ಬಿ ಜಿ ಬಣಕಾರ ಅವರು ಸಹ ಬಹುಶಃ ಬಹಳಷ್ಟು ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಬಹುಶಃ ತಾವು ಕಲಿತಂಥ ಶಾಲೆ ಎಲ್ಲಿಗೆ ಅವರು ನಮಗೆ ಪಾಠವನ್ನು ಹಾಕಿಕೊಟ್ಟು ಹೋಗಿದ್ದಾರೆ ಅಂದರೆ, ಅವರು ಕನ್ನಡ ಶಾಲೆಯಲ್ಲಿ ಯಾವ ಕನ್ನಡ ಶಾಲೆಯಲ್ಲಿ ಕಲಿತರೋ ಆ ಕನ್ನಡ ಶಾಲೆಯಲ್ಲಿ ಈ ವರ್ಷ ಏನೊಬ್ಬ ಹೆಚ್ಚಿನ ಮಾರ್ಕ್ಸನ್ನು ಪಾಸ್ ಆಗ್ತಾನೆ ಅಂಥವ್ರನ್ನ ಗೌರವಿಸೋದ್ರಿಂದ ಹಿಡಿದು ಅವರು ವಕೀಲಿ ವೃತ್ತಿಯವರೆಗೂ ಸಹ ಅವರು ಆ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಗುರುತಿಸುವಂಥ ಒಂದು ಕಾರ್ಯವನ್ನು ಮಾಡಿ ಅವರ ಆದರ್ಶದ ನೆರಳಿನಲ್ಲಿ ಇವತ್ತು ನಾವು ಪ್ರತಿ ವರ್ಷ ಅವರೇನೋ ಒಂದು ಟ್ರಸ್ಟ್ನಲ್ಲಿ ಹಣವನ್ನು ಕೂಡಿಸಿದ್ದಾರೆ, ಆ ಟ್ರಸ್ಟಿನ ಹಣದ ಬಡ್ಡಿಯನ್ನು ಆ ಒಂದು ಕಾರ್ಯಕ್ರಮಕ್ಕೆ ಉಪಯೋಗ ಮಾಡುವುದರ ಮೂಲಕ ಇವತ್ತು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದೆ. ಬಹುಶಃ ಅದೇ ರೀತಿ ಇವತ್ತು ಸಾಹಿತ್ಯ ಪರಿಷತ್ನವರು ಸಹ ಉತ್ತಮ ಒಂದು ಕಾರ್ಯಕ್ರಮ.